ಮಾಸ್ಕ್ ಹಾಕಿದ್ರಿ ಸರ, ನೀವ ಬಂದು ಗುದ್ಲಿ ಪೂಜೆ ಮಾಡಿದ್ರಿ, ಅದ್ರದ್ದು ಮೇಂಟೆನೆನ್ಸ್ ಮಾಡಿಲ್ಲ, ಓಸು ಲೈಟು ಹೋಗ್ಯಾವು. ನಾವು ಲಾಸ್ಟ್ ಟೈಮ್ ತಡ್ರಿ ಒಂದ್ ನಿಮಿಷ ಸರ, ಪಂಚಾಯತಿ ಇದಲ್ಲದ ಪಂಚಾಯತಿಗೆ ಅರ್ಜಿ ಕೊಟ್ವಿ.
ಪಂಚಾಯತಿಗೆ ಹೇಳಿ ಸಾಕಾತ್ ಬಿಡ್ರಿ.
ಪಂಚಾಯತಿ ಏನಂದ್ರ ಅದು ಟೆಂಡರ್ ಟೈಪ್ ಆಗೈತಪ್ಪ, ಅದನ್ನ ಟೆಂಡರ್ ತೊಗೊಂಡೋಗಿ ಮಾಡ್ಯಾನ, ಅದ್ರ ಮೇಂಟೆನೆನ್ಸ್ ಅವನ್ಗ ಇರ್ತೈತಿ, ಅದನ್ನ ಅವ್ನು ಮಾಡ್ಬೇಕು, ಅವ್ನು ಮಾಡಿಲ್ಲ ಅಂತ. ಆಮೇಲೆ ನಮ್ಮ ವಾರ್ಡಿನ ಮುಖಂಡ್ರು DC Nadaf ಅವ್ರು ಫೋನ್ ಹಚ್ಚಿದ್ರು, ಹಚ್ಚಿ ಹೇಳಿದ್ರು ಅಗಡಿಯರಿಗೆ. ಆಮೇಲೆ ನಿಮಗ ಇವರು PS ಸಾಹೇಬ್ರು ಕುಮಾರ್ ಸರ್ಗೆ ಫೋನ್ ಹಚ್ಚಿ ಹೇಳಿದ್ವಿ. ಅವರು ಸತ ಏನಂದ್ರ, ಇಲ್ಲಪ್ಪ
ಯಾವಾಗ ಯಾವಾಗ ಇದು ಲೈಟ್?
ಅಣ್ಣಾರ, ಅದು ಏನಾಗೈತ್ರಿ ಅಣ್ಣ, ಅವನಿಗೆ ಅದು ಯಾವ
ಅದು ಹೋಗಿ ಒಂದ್ ತಿಂಗಳದ ಮ್ಯಾಲೆ ಆತ್ರಿ, ಆಗಲೇ ಒಂದ್
ತಿಂಗಳ ಮೇಲೆ ಆತು.
ಹೆಡ್ಲಿಂತ್ರ ಅಮೌಂಟ್ ತಂದಾನಂತ ಗೊತ್ತಿಲ್ಲ ಅಣ್ಣ.
ತಿಂಗಳ 2 ತಿಂಗಳ ಆತ್ರಿ ಅದು ಹೋಗಿ.
ಅಲ್ಲ, ಅವ್ರಿಗೆ ಮೇಂಟೆನೆನ್ಸ್ ಇರಬೇಕು. ಯಾವಾಗ ಹಾಕ್ಯಾರ?
ಅಲ್ಲಣ್ಣ, ಇನ್ನೂ ಅಮೌಂಟೇ ಬಂದಿಲ್ಲ ಅಣ್ಣ, ಅವ್ನಿಗೆ ಸ್ಯಾಂಕ್ಷನ್ ಆಗಿಲ್ಲ ಅಣ್ಣ.
ನೀವ ಗುದ್ಲಿ ಪೂಜೆ ಮಾಡಿ ಸರ.
ಅದು ಅವ ಅಡ್ವಾನ್ಸ್ ಹಾಕ್ಬಿಟ್ಟಿದಾನಣ್ಣ, ಅಡ್ವಾನ್ಸ್ ಹಾಕ್ಬಿಟ್ಟಿದಾನಣ್ಣ.
ಹಾಂ ಹಾಂ ಹಾಂ,
ರಿಪೇರಿ ಮಾಡ್ರಿ ಅಂದ್ರೆ ಮಾಡ್ತೇನ್ರಿ ನಾ ಅಂತಾರಣ್ಣ.
ಹೌದು. ಮತ್ತು ರೊಕ್ಕನ ಬಂದಿಲ್ಲ ಅಂದ್ರೆ ಅವ್ನ ಲೆಕ್ಕನಾಗ ಇಲ್ಲ ಅವರು.
ಹಾ,
ರೊಕ್ಕ ಇಲ್ಲ ಅಂದ್ರೆ ಮೊದ್ಲು ಅಡ್ವಾನ್ಸ್ ಯಾಕೆ ಹಾಕ್ಬೇಕ್ರಿ ಸರ್?
ಹೌದ್ ಸರ, ಹೌದ್ ಸರ, ಸರ ಹೌದ್ ಹೌದ.
ಅದ ಗೊತ್ತು ಶಾಸಕರ್ರಿ ಸರ್, ನೀವು ಸ್ಥಳೀಯ ಶಾಸಕರಾಗಿ
ನೀವ ಗುದ್ಲಿ
ಕಿರಣ್ ಅಂತ
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳ್ರಿ.
ಪೂಜೆ ನೀವ ಮಾಡ್ರಿ.
ಕಿರಣ್ ಅಂತ ಹೇಳಣ್ಣ.
ಆಮೇಲೆ ಆ ಮುರಾರ್ಜಿ ಸ್ಕೂಲ್ ರೆಡಿ ಮಾಡ್ಯಾರ ಸರ್.
ಅಲ್ಲಲ್ಲ, ಅವ್ನ್ ಬಿಲ್ ಆಗಿಲ್ಲಪ್ಪ ಅಂದ್ರ ನೀವು ಗುದ್ಲಿ ಪೂಜೆ ಮಾಡಬಾರ್ದಾಗಿತ್ತು.
ನನಗೆ ಹೇಳಿಲ್ಲಲ್ಲ ಅವ್ರು ಬಂದು ಹೇಳ್ಬೇಕು.
ಅವನು ಗುದ್ಲಿ ಪೂಜೆ ಕರ್ದಾನ, ನೀವು ಗುದ್ಲಿ ಪೂಜೆಗೆ ಬಂದಿರಿ.
ಇಲ್ಲ ಇಲ್ಲ, ಗಟ್ರಿಂಗ್ ಮಾಡಿದ್ದಣ್ಣ, ಆ ಟೈಮ್ ಗಟ್ರಿಂಗ್ ಮಾಡಿದ್ದೆ, ಬಟ್ ಅದ್ರಾಗ ಓಪನಿಂಗು ಮಾಡಿದ್ರು ಅದು.
ತಡ್ರಿ ಸರ, ಒಂದ್ ನಿಮಿಷ ತಡ್ರಿ, ನಾ ಮಾತಾಡೋರ್ಗ ನನಗೆ ಅವಕಾಶ ಕೊಡ್ತೀರಿ
ಅದ್ರ ದುಡ್ಡು ಬಂದಿಲ್ಲ ಅಂದ್ರೆ
ಆಮೇಲೆ ಆ ಮುರಾರ್ಜಿ ಸ್ಕೂಲ್ ರೆಡಿ ಆಗೈತೆ ಸರ್.
ಸರ್ ಕೊಟ್ಟಾಗ ದೂಡ್ಬೇಡ್ರಿ ಸರ, ನಾವು ಮಾತಾಡೋದು ಸರ್ ಜೊತೆ.
ಅದು ಕಿಟಕಿ ಓಡಾಕುಂತಾವು, ಎಲ್ಲ ಓಡಾಕುಂತಾವು.
ಇಲ್ಲ ಅವ್ರ ಮುಂದ್ ಬರ್ರಿ, ನಮ್ ದುಡ್ಬೇಡ್ರಿ ನೀವು.
ಅದನ್ನಾರ ರೆಡಿ, ಅದನ್ನಾರ ಓಪನಿಂಗ್ ಮಾಡ್ರಿ.
ಯಾಕಂದ್ರ ಆಮೇಲೆ ಮೌಲಾನಾ ಆಜಾದ್ ಸ್ಕೂಲಿಂದ ಓಪನಿಂಗ್ ಅಂಕ್ರ ಇನ್ನೂವರೆಗೆ ಆಗಿಲ್ಲ.
ಅದೇ ಮಾತಾಡ್ತೇನೆ, ನನಗೆ ಗೊತ್ತಿಲ್ಲ.
ಆಮೇಲೆ ಕಂಪೌಂಡ್ ಹಾಕ್ಬೇಕು, ಕಂಪೌಂಡ್ ಹಾಕಿಲ್ಲ, ಅನುದಾನನೂ ಬಂದಿಲ್ಲ ನಿಮ್ಗೆ.
ಅವು ಕಿಟಕಿನ ಹೊಡ್ಯಾಕುಂತಾವು, ಎಲ್ಲ ಹೊಡ್ಯಾಕುಂತಾವ ಅಲ್ಲಿ.
ಗೌರ್ಮೆಂಟ್ ಇಂದ ಯಾವುದೇ ತರದ ಅನುದಾನ ತಂದಿಲ್ಲ ನೀವು ಈ ಸಾರಿ.
ಎಲ್ಲಿ ಶಾಲೆ ಕಟ್ಟಾರ ಬಿಡ್ರಿ, ಅದು ಎಲ್ಲ ಹೊಡ್ಯಾಕುಂತಾವ.
ಎಲ್ರಿ ಎಲ್ರಿ ಯಾವ್ದ್ರಿ ಯಾವ್ದದ ಅದು?
ಉದ್ಘಾಟನೆ ಇಲ್ಲ, ಏನಿಲ್ಲ, ಏನ್ ಮಾಡ್ಬೇಕು?
ಶಾದಿ ಮಾಡ್ರಿ ಸರ, 1 ಕೋಟಿ ರೂಪಾಯಿ ಅದ ಶಾದಿ ಮಾಲ್ ಅದ, 1 ಕೋಟಿ ರೂಪಾಯಿ ಶಾದಿ ಮಾಲ್ ಅದ. ಅಲ್ಲಿ ಕಟ್ಟ್ಯಾರ ಚೂರಿಯರ ಇದ್ರಾಗ
ಅದು ರೆಡಿ ಆಗೈತಿ, ಗ್ಲಾಸ್ ಎಲ್ಲ ಹೊಡ್ಯಾಕುಂತಾವು, ಅದ್ರ ಉದ್ಘಾಟನೆ ಇಲ್ಲ.
ಅದನ್ನ ಓಪನಿಂಗ್ ಮಾಡಕ್ ಬಂದಿಲ್ಲ. ಆಮೇಲೆ ಕಂಪೌಂಡ್ ಸ್ಯಾಂಕ್ಷನ್ ಮಾಡಿಲ್ಲ. ಅನುದಾನ ಏನ್ ತಂದಿರಿ ನೀವು ಸಭಾಪತಿಗಳಾಗಿ? ಎಲ್ಲಾ ತರದಿಂದ ಮಾಡಬೇಕು, ಸಾರ್ವಜನಿಕ ಅನುಕೂಲಕ್ಕೆ ಆಗದ. 2.5 ವರ್ಷ ಆತ, ಇವತ್ ಕಾಲಿಟ್ರಿ ನೀವು.
ಹಂಗೆಲ್ಲ ಬಂದ ಬಂದಾರ ಹಂಗ ಅನ್ಬೇಡ ನೀನು.
ಎರಡು ಎಲ್ಲಿ ಬಂದಾರ್ರಿ?
ಯಾಕೆ ಬಂದಲ್ಲ?
ಎಲ್ಲಿ ಬಂದಾರ? ಎಲ್ಲಿ ಬಂದಾರ?
ಹೊಸರ್ತಿ ಬಂದಾರ. ನೀ ಹಂಗ ಹಂಗ ಮಾತಾಡ್ತೀರಿ.
ಎಲ್ಲಿ ಬಂದಾರ?
ನೀ ಹಂಗ
ಎಲ್ಲಿ ಬಂದಾರ್ರಿ? ಅಲ್ರಿ, ಬಂದಿರೋದ ಎಲ್ಲಿ ಅವ್ರು? ಬಂದಿರೋದ್ರ ಎಲ್ಲಿ ಅವ್ರು?
ಹಂಗ ಮಾತಾಡ್ಬೇಡ ನೀವು.
2.5 ವರ್ಷದಿಂದ ಎಲ್ಲಿ ಬಂದಾರ?
ಹೇಳಿ ನೀವು ಯಾರು ಬಿಟ್ಟಲ್ಲ, ಮಾತಾಡ್ರಿ, ಮಾತಾಡ್ರಿ,
ನೀವು ಟಿಪಿ ತೋರಿಸ್ರಿ, ನೀವು ಟಿಪಿ ತೋರಿಸ್ರಿ, ನೀವು ಟಿಪಿ ತೋರಿಸ್ರಿ.
ನೀವೇನ್ ತಂದೆ ಇಲ್ಲ ಅನ್ಬೇಡ.
ನೀವು ಜನಪ್ರತಿನಿಧಿಗಳ,
ಎಲ್ಲಾ ಕಡೆ ಕಾಂಕ್ರೀಟ್ ರಸ್ತೆ ಆಗಿ
ಕರ್ನಾಟಕ ಸರ್ಕಾರ ಸಭಾಪತಿಗಳವ್ರ, ನೀವು ನಮ್ ಸುದ್ದಿ ಮಾತಾಡ್ಬಿಡ್ಬೇಡ್ರಿ.
ಹಳೆ ಸರ್ಕಾರ ಮಾಡಿದ್ರಲ್ಲ.
ಏನಾಗೈತ್ರಿ ತೋರ್ಸ್ಕೊಡ್ರಿ, ತೋರ್ಸ್ಕೊಡ್ರಿ. ಕೇಳೋದ್ ತಪ್ಪೈತೆ. ಅವ್ರ ಕರ್ನಾಟಕ ಸರ್ಕಾರ ಸಭಾಪತಿಗಳು, ಅವ್ರು ಕೇಳಕ್ ಕುಂತವಿ, ನಿಮಗೆ ಯಾಕೆ ಸಿಟ್ಟು ಬರ್ತೈತಿ? 2.5 ವರ್ಷದಿಂದ ಬಂದಿಲ್ಲ ಅವ್ರ.
ಉದ್ಘಾಟನೆ ಮಾಡೋದು
ಅಲ್ರಿ, ಬಂದಿದ್ದಿದ್ರ ನಾವು ಕಾಮಗಾರಿಕೆ ಕೊಟ್ಟಿದ್ವಲ್ಲ, ಆ ಕಾಮಗಾರಿಕೆ ಅಪೂರ್ಣ ಆಗೈತಿ, ಕಳಪೆ ಕಾಮಗಾರಿ ಆಗ್ಯಾವ. ವೀಕ್ಷಣೆ ಮಾಡಕ್ ಬಂದಾರ ಇವ್ರ? ವೀಕ್ಷಣೆ ಮಾಡಕ್ ಬಂದಿಲ್ಲ, ಎದಕ್ಕೂ ಬಂದಿಲ್ಲ, ಸುಮ್ಮನೆ ಇಲ್ಲಿ ಬಿಲ್ಡಪ್ ಕೊಡಂತ ಬಂದ್ರೆ. ಈಗ ಚುನಾವಣೆಗಳದಾವು, ಚುನಾವಣೆಗಳ ಮುಂದೆ ಬರ್ತೀವಿ. ನಾವು ಕೇಳೋದ್ ತಪ್ಪೈತೆ? ಓಟ್ ಹಾಕಿವಿ, ಓಟ್ ಹಾಕಿವಿ ಕೇಳ್ತಾರೆ ಎಲ್ಲಾರ, ಹಂಗ ಯಾರು ಬಂದು ಕೇಳಂಗಿಲ್ಲ. 1 ಕೋಟಿ ರೂಪಾಯಿ ಶಾದಿ ಮಾಲ್ ಸ್ಯಾಂಕ್ಷನ್ ಮಾಡ್ರಿ, ಆ ಶಾದಿ ಮಾಲ್ ಏನಾಗೈತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಇದು ಇಲ್ಲ. ಎಷ್ಟು ಸಾರಿ ನಾವು ಅರ್ಜಿ ಕೊಟ್ಟವಿ, 174 ಕುರ್ಚಿ ಕುತ್ಕಂತಾವ, ಅದಕ್ಕೆ ಯಾವನ ಶಾದಿ ಮಾಲ್ ಅಂತಾರ. 1 ಕೋಟಿ ರೂಪಾಯಿ ಅಂತಾರ, 60 ಲಕ್ಷದಿಲ್ಲ ಅದ. ಎಲ್ಲದ ಆಗೈತಿ, ಎಲ್ಲದಾಗೈತಿ. ಸಭಾಪತಿಗಳು ಎದಕ್ಕದಾರ?
ಅವ್ರದ್ದು ಏನ್ ಕೆಲಸ
ನಮ್ಮ ತಾಲೂಕಿಗೆ ಬೇಕಾದ್ರೆ ಅವ್ರ ಸ್ಯಾಂಕ್ಷನ್ ಮಾಡಿದ್ರಲ್ಲ, ಕೇಳ್ಬೇಕು ಅವ್ರಿಗೆ, ಕೇಳ್ಬೇಕು ನಾವು.
ಅಲ್ರಿ? ಕೇಳ್ರಿ, ಅವ್ರದ್ದು ಕೆಲಸ ಏನು? ಕೇಳಪ್ಪ ಇಲ್ಲ ನೀನು ದುಡ್ಡು ಕೇಳ ಮರ ಒಂದ್ ನಿಮಿಷ. ಅವ್ರದ್ದು ದುಡ್ಡು ರಿಲೀಸ್ ಮಾಡೋದು ಅಷ್ಟೇ ಕೆಲಸ ಅವ್ರದ್ದು.
ದುಡ್ಡು ರಿಲೀಸ್ ಮಾಡಿದ್ರೆ ತಡ್ರಿ ಒಂದ್ ನಿಮಿಷ, ನಾವು ಕಂಪ್ಲೇಂಟ್ ಕೊಟ್ಟಿನ ಮ್ಯಾಗ
ಕಟ್ಟ ಮಟ್ಟದ ಅವ್ರು ಬಂದು ಕುತ್ಕೋಬೇಕೇನ?
ಏನಾಗೈತಿ ಏನಿಲ್ಲ ಅಧಿಕಾರಿಗಳಿಗೆ ಕರೀದ
ವೀಕ್ಷಣೆ ಮಾಡ್ಬೇಕ, ಅಧಿಕಾರಿಗಳು ವೀಕ್ಷಣೆ ಮಾಡ್ಬೇಕ, ಅಧಿಕಾರಿಗಳು ವೀಕ್ಷಣೆ ಮಾಡ್ಬೇಕಿಲ್ಲ.
ಈಗ ದುಡ್ಡು ರಿಲೀಸ್ ಮಾಡೋದು ಕೆಲಸ ಅಷ್ಟೇ ಅವ್ರದ್ದು. ಈಗ ಅಲ್ಲಪ್ಪ, ಅಲ್ಲ ಕೇಳ, ಅಲ್ಲ ಮರ, ನೀ ಮಾತಾಡ, ನಿನಗೆ ಸಂಬಂಧಪಟ್ಟಂತ
ತಡ್ರಿ, ಅದನ್ನ ನಾವು ಅವ್ರ ಪುಟಾಗ ಹೇಳ್ಬಾರ್ದ. ಅಧಿಕಾರಿಗಳ ದುರ್ಬಳಕೆ ಆಗಾಕುಂತೈತಿ ಇಲ್ಲಿ, ಅಧಿಕಾರಿಗಳ ದುರ್ಬಳಕೆ ಆಗಾಕುಂತೈತಿ ಇಲ್ಲಿ.
ಏನದು?
60 ಲಕ್ಷ ರೂಪಾಯಿ ಅಷ್ಟ ಅದ, 1 ಕೋಟಿ ರೂಪಾಯಿ ಅಲ್ಲದ. ತಿಂದು ನುಂಗಿ ನೀರ್ ಹಿಡ್ದಾರ.
ಎದಕ್ಕೆ?
ಶಾದಿ ಮಾಲ್ 1 ಕೋಟಿ ರೂಪಾಯಿ ಅಂತ ಮಾವ ಬಂದ್ ನೋಡು, 1 ಕೋಟಿ ರೂಪಾಯಿ ಐತನ ನೀನ.
1 ಕೋಟಿ ರೂಪಾಯಿ ಸ್ಯಾಂಕ್ಷನ್. ಈಗ ಇವನು ತಿನ್ನವನ, ಇವನು ತಿನ್ನವನ, ಅವ್ರದೆಲ್ಲ ಕೊಟ್ಟು ನೋಡ್ಬೇಕು.
ಅಲ್ರಿ, ನೀವು ನಿಮಗೆ ಡೌಟ್ ಇದ್ರೆ ಇಂಜಿನಿಯರ್ ಕರೆಸಿ ಎಲ್ಲದು ನೀವು ತನಿಖೆ
ಇಂಜಿನಿಯರ್ನ ನೋಡ್ರಿ,
ನಾವು MLA
ಮಾಡಿಸಿ ಬೇಡ ಅನ್ನಂಗಿಲ್ಲ, ನಾವು
ಒಂದ್ ನಿಮಿಷ ನನ್ನ ಮಾತು ಕೇಳ್ತೀರ?
ಕೇಳೇವಿ, ನಾವು ಯಾರಿಗೆ ಕೇಳಿಲ್ಲ.
ಬೇಡ ಅನ್ನಂಗಿಲ್ಲ.
MLA ನಮ್ಗೆ ಉತ್ತರ ಹೇಳಿ.
ಅದಕ್ಕೆ ನಾವು
ಏನ ಕೇಳಿಲ್ಲ ನಾವು.
MLA ಕೇಳ್ಬೇಕ ನಾವು, MLA ಕೇಳ್ಬೇಕ ನಾವು. MLA ಕೇಳಕ್ ನಮ್ಗೆ ಹಕ್ಕೈತಿ, ನಾವು ಕೇಳತ್ತ ರೈಟ್ಸ್ ಐತಿ ನಮಗ, ನಾವು ಕೇಳಾರ.
ಈಗ MLA ಕೆಲಸ ಏನಪ್ಪ? ಅವ ಕೆಲಸ ಮಾಡ್ತಾರ,
ನಾವು
ಸಂಬಂಧಪಟ್ಟಂತ ಇಂಜಿನಿಯರ್
ಯಾವಂದ್ರ ಒಬ್ಬ ಒಂದು ಚೇಲಾತನಕ ಮಾಡಾಕ್ ಕುಂತಿಲ್ಲ ನಾವು.
ನಿನಗೆ ಡೌಟ್ ಐತೆ, ಎಸ್ಟಿಮೇಟ್ ಕಾಪಿ ತಗೊಂಡ್ ನೋಡಲ್ಲ ನೀನು.
ಎಸ್ಟಿಮೇಟ್ ಕಾಪಿ ನೋಡೈತಿ, ಹೇಳ್ತಂಗ್ ಕೇಳ್ರಿಲೆ.
ಹಾ ಹಾ ಹೇಳ.
ಇದ ನಮ್ಮ ದಾವಲ್ ಸಾಬ್ನ ಎಸ್ಟಿಮೇಟ್ ಕಾಪಿ ಹಿಡ್ಕೊಂಬಂದನ.
ಇಲ್ಲಿ ಬಿಡಪ್ಪ ಅವಂದ.
ಮತ್ತೆ.
ಅವನು ಗೌಂಡಿನ, ನಮ್ಮ ಊರಾಗ 90% ಗೌಂಡಿಗಳು ಅದಾರ.
ಈಗ ಅಲ್ರಿ, ಶಾಸಕರು ದುಡ್ಡು ರಿಲೀಸ್ ಮಾಡ್ತೀವಿ, ಅವ್ರು ಕೆಲಸ ಮಾಡೋ ಮಟ್ಟ ಅವ್ರ ಕತ್ಕೋಬೇಕ ಕೆಲಸ
ನಾವು ಅಧಿಕಾರ ದುರ್ಬಳಕೆ ಯಾಕೆ ಮಾಡ್ತೀರಿ?
ಅಧಿಕಾರಿಗಳು ಕರಿಬೇಕ್ರಿ, ಅಧಿಕಾರಿ ಕರಿಬೇಕ.
ಅಧಿಕಾರ ದುರ್ಬಳಕೆ ಯಾಕೆ ಮಾಡ್ತೀರಿ?
ಏನ್ ಕೆಲಸ ಆಗೈತಿ, ಎಷ್ಟ್
ದುರ್ಬಳಕೆ.
ಅಧಿಕಾರಿಗಳು ಬಂದು.